ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಸ್ಕಂದ ಷಷ್ಠಿ ದಿವಸ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ. ಸುದ್ದಗುಂಟೆಪಾಳ್ಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮಾಡಿ ಹದಿನೆಂಟು ವರ್ಷ ಆಗ್ತಾಯಿದೆ. ಸೊ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವನ ಇವತ್ತು ಈ ಸುಬ್ರಹ್ಮಣ್ಯ ಸ್ವಾಮಿದು ಬೆಂಗಳೂರಲ್ಲಾಗ್ಬೋದು, ವಿ ವಿ ಪುರಮಲ್ಲಿ ಬೆಳ್ಳಿ ತೇರಿರ್ಬೋದು, ಘಾಟಿ ಸುಬ್ರಹ್ಮಣ್ಯದಲ್ಲಿ ರಥೋತ್ಸವ ಇರ್ಬೋದು, ಆಮೇಲೆ ಕುಕ್ಕೆದಲ್ಲಿ ರಥೋತ್ಸವ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳೆಲ್ಲೆಲ್ಲಿದ್ದು ಅಲ್ಲೆಲ್ಲ ಇವತ್ತು ಸ್ಕಂದ ಷಷ್ಠಿ ದಿವಸ ವಿಶೇಷ ಪೂಜೆಗಳಿರುತ್ತೆ. ಸೊ ಇಲ್ಲಿ ಸುದ್ದಗುಂಟೆಪಾಳ್ಯದಲ್ಲಿ ಒಂದು ಹದಿನೆಂಟನೇ ವರ್ಷದ ಪೂಜಾ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಕ್ಕೆ ಈ ಭಾಗದ ಭಕ್ತಾದಿಗಳು ಸುತ್ತಮುತ್ತಲಿನ ಆ ದೇವರ ಅನುಗ್ರಹಕ್ಕೆ ಅನೇಕ ಭಕ್ತಾದಿಗಳು ಬಂದು ಅವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇರ್ತಾರೆ. ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ. ಬೆಂಗಳೂರು ಕರ್ನಾಟಕ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಸೌಮ್ಯರೆಡ್ಡಿಯವರು, ಮಾಜಿ ಶಾಸಕರು ಜಯನಗರ ವಿಧಾನಸಭಾ ಕ್ಷೇತ್ರದ ಅವರು ಮತ್ತು ಶ್ರೀ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿಯವರು ಸಮೇತ ಈ ಒಂದು ಅನ್ನ ಸಂತರ್ಪಣೆ ಸಂದರ್ಭ ಹಾಗೂ ಸಾಯಂಕಾಲ ದೀಪೋತ್ಸವಕ್ಕೆ ಚಾಲನೆ ಕೊಡುವಂಥ ಕೆಲಸ ಆಗುತ್ತೆ.